ಹಿಂದೆ ನನ್ನ ಹುಟ್ಟುಹಬ್ಬ ಆಚರಿಸ್ಕೊಳ್ಬೇಕಾಯ್ತು. ಆ ಹುಟ್ಟುಹಬ್ಬಕ್ಕೆ ನಮ್ಮ ಸ್ನೇಹಿತರು ಒಬ್ಬರು ಪರಿಚಯ ಮಾಡಿಕೊಟ್ರು ಮಲ್ಲೇಶ್ ಅವ್ರನ್ನ. ಇವ್ರು ನಿರಂತರವಾಗಿ ಅನ್ನದಾಸೋಹ, ಅವಾಗ ಕರೋನಾ ಶುರುವಾಗಿತ್ತು, ನಿರಂತರವಾಗಿ ಅನ್ನದಾಸೋಹ ಶುರು ಮಾಡಿದ್ದಾರೆ. ಅವ್ರಿಗೆ ಸಹಾಯ ಮಾಡಿ ನೀವು ಹುಟ್ಟುಹಬ್ಬನ ಅಲ್ಲೇ ಆಚರಿಸ್ಕೊಬೇಕು ಅಂತ ನನಗೆ ಒಂದು ಸಲಹೆ ಕೊಟ್ಟರು. ಅದೇ ರೀತಿ ನಾನು ಹುಟ್ಟುಹಬ್ಬನ ಅವತ್ತಲ್ಲಿ ಆಚರಿಸ್ಕೊಂಡು ನಿರಂತರವಾಗಿ ನಾನು 3 ವರ್ಷದಿಂದ ಪ್ರತಿ ತಿಂಗಳು 4ನೇ ಶನಿವಾರ ನಾನು ಅನ್ನದಾಸೋಹಕ್ಕೆ ಹಣ ಸಹಾಯ ಮಾಡ್ಕೊಂಡು ನಿರಂತರವಾಗಿ ಬರ್ತೀನಿ. ಮುಂದೆನೂ ಸಹ ಹಣ ಸಹಾಯ ಮಾಡ್ಕೊಂಡು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳ್ತೀನಿ. ಇದು ದುಡ್ಡು ಕೊಡೋದು ಸುಲಭ ಸರ್ ಭಾರಿ, ಯಾಕೆಂದರೆ ನಾನು ಸಾಕಷ್ಟು ಅನ್ನದಾಸೋಹಗಳು ಎಲ್ಲ ಮಾಡಿದ್ದೀನಿ. ಬಟ್ ಅದನ್ನು ವ್ಯವಸ್ಥೆ ಮಾಡಿ ಎಲ್ಲರಿಗೂ ಸಮರ್ಪಕವಾಗಿ ಹಂಚೋದು ಅವೆಲ್ಲ ಸಣ್ಣ ಕಷ್ಟದ ಕೆಲಸ ಸರ್. ಅದನ್ನು ಅವ್ರು ನಿರಂತರವಾಗಿ ಸಾವಿರದ ಎಷ್ಟನೇ ಸರ್?
583 ಸರ್.
ಸರ್ 1583ನೇ ಕಾರ್ಯಕ್ರಮ ಮಾಡ್ತೇವೆ ಅಂದರೆ ನಿಜವಾಗ್ಲೂ ಅವರು ಶ್ಲಾಘನೀಯರು ಸರ್. ಯಾಕೆಂದರೆ ಯಾರ ಕೈಲೂ ಅದು ಮಾಡೋಕ್ಕಾಗೋದಿಲ್ಲ ಸರ್, ಅಷ್ಟು ಸುಲಭ ಅಲ್ಲ ಸರ್ ಇದು.
ಭಾರತದ ಗಾನ ಕೋಗಿಲೆ ಚಿತ್ರಮ್ಮನವರ ಹುಟ್ಟು ಹಬ್ಬದ ಪ್ರಯುಕ್ತ ಅವರ ವೀರ ಅಭಿಮಾನಿ ನಮ್ಮ ಸಂಘಟನೆಯ ಕಾರ್ಯದರ್ಶಿ ಮುಕ್ಕೇನಹಳ್ಳಿ ರವಿಯವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಮ್ಮನ್ನು ಮುಖ್ಯ ಅತಿಥಿಯಾಗಿ ಕರೆದಿದ್ದಾರೆ. ಏನಿವತ್ತು ಹುಟ್ಟುಹಬ್ಬಗಳು ಬಹಳ ವಿಜೃಂಭಣೆಯಿಂದ ನಡೆಯುವಂಥ ಕಾಲಘಟ್ಟದಲ್ಲಿ ಈ ಥರ ಒಂದು ಅನ್ನದಾಸೋಹಕ್ಕೆ ಕೈ ಜೋಡಿಸುವಂಥದ್ದು, 1583ನೇ ಅನ್ನದಾಸೋಹಕ್ಕೆ ನಮ್ಮ ಮಲ್ಲೇಶ್ವರ್ ನಡೆಸ್ತಾ ಇರೋಂಥ ಅನ್ನದಾಸೋಹಕ್ಕೆ ಇವತ್ತು ಕೊಟ್ಟು ಅವರ ಹುಟ್ಟುಹಬ್ಬವನ್ನು ಈ ಒಂದು ಜನಗಳ ಮಧ್ಯೆ ಆಚರಣೆ ಮಾಡುವಂಥದ್ದು ತುಂಬ ಶ್ಲಾಘನೀಯ. ಆ ಅಮ್ಮ ಇವತ್ತು 21 ಭಾಷೆಯಲ್ಲಿ ಸುಮಾರು 25,000ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡೋ ಮುಖಾಂತರ ಈ ದೇಶಕ್ಕೆ ನಿಜವಾಗ್ಲೂ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದೇ ಅಲ್ಲದೆ ಅವರೂ ಒಂದು ಆಶ್ರಮವನ್ನು ನಡೆಸ್ತಾ ವೃದ್ಧರಿಗೆ ಒಂದು ಪಿಂಚಣಿಯನ್ನು ಕೊಡುವಂಥ ಸಮಾಜ ಸೇವೆಗಳಲ್ಲೂ ಆ ಅಮ್ಮ ಕೈ ಜೋಡಿಸ್ಕೊಂಡಿದ್ದಾರೆ. ಅಂಥ ಅವರ ಹುಟ್ಟುಹಬ್ಬವನ್ನು ಇಂಥ ಒಂದು ಕಾರ್ಯಕ್ರಮವನ್ನಾಗಿ ರೂಪಿಸಿರ್ತಕ್ಕಂಥ ನಮ್ಮ ಮುಕ್ಕೇನಹಳ್ಳಿ ರವಿ ಅವರ ವೀರ ಅಭಿಮಾನಿ ಚಿತ್ರಮ್ಮನವ್ರು ಅವ್ರದ್ದು ಎಲ್ಲ ಕಾರ್ಯಕ್ರಮ ಅವ್ರು ಚೆನ್ನೈಯಲ್ಲಿ ನಡೆದ್ರು, ಬೇರೆ ಎಲ್ಲಿ ನಡೆದ್ರು ಹೋಗಿ ಭಾಗವಹಿಸೋ ಅಂಥ ಒಂದು ಹವ್ಯಾಸವನ್ನು ಇಟ್ಕೊಂಡಿದ್ದಾನೆ. ಆ ಅಮ್ಮನ ಬರ್ತಡೇ ಇವತ್ತು 61ನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ವೀರಾಭಿಮಾನಿ ಮುಕ್ಕೇನಹಳ್ಳಿ ರವಿಯವರು ಈ ನಮ್ಮ ಮಲ್ಲೇಶ್ ಅವರ 1583ನೇ ಕಾರ್ಯಕ್ರಮದ ಅನ್ನದಾಸೋಹಕ್ಕೆ ಕೈ ಜೋಡಿಸೋದ್ರ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ನಿಜಕ್ಕೂ ಇದು ಶ್ಲಾಘನೀಯ.
ಕೆ ಎಸ್ ಚಿತ್ರಮ್ಮನ ಬರ್ತಡೇ ಹುಟ್ಟುಹಬ್ಬ ಇದೆ. 61ನೇ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಇಲ್ಲೇ ಏನಕ್ಕೆ ಮಾಡಬೇಕು ಅಂತ ಇದು ಮಾಡಿದೆ ಅಂದರೆ, ಮಲ್ಲೇಶಣ್ಣವರು 1500 ದಿನಗಳಿಂದ ಏನು ಮಾಡ್ಕೊಂಡು ಬರ್ತಾ ಇದ್ದಾರೆ ಪ್ರತಿನಿತ್ಯ ಅನ್ನದಾಸೋಹ ಕಾರ್ಯಕ್ರಮ. ಹಿಂದಿನ ವರ್ಷ ಆಗಲ್ಲ, ಅದ್ರ ಹಿಂದಿನ ವರ್ಷ ಇಲ್ಲೇ ಮಾಡಿದ್ವಿ. ಅದಕ್ಕೆ ಇನ್ನೂ ಮುಂಚೆ ಒಂದು 2 ವರ್ಷನೂ ಇಲ್ಲೇ ಮಾಡಿದ್ವಿ. ಹೋದ ವರ್ಷ ಇಲ್ಲಿ ಮಾಡೋಕ್ಕಾಗಲಿಲ್ಲ, ನಾವು ಲಾಸ್ಟ್ ಇಯರ್ ಮಾಡಿದ್ದಲ್ಲ ಅಣ್ಣ, ಹ್ಞೂ ಲಾಸ್ಟ್ ಇಯರ್ ಆಗಿತ್ತು. ಸೊ ಅದಕ್ಕೋಸ್ಕರನೇ ಇಲ್ಲೇ ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆಲ್ಲ ಕರೆದು ಇಲ್ಲಿ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಅದೇ ಬರ್ತಡೇ ಅನ್ನೋದು ಆಡಂಬರ ಆಗದಿರೋಂಥ ಬಿಟ್ಟು ಯಾವುದೋ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ, ಯಾವುದೋ ಅನಾಥಾಶ್ರಮ ಈ ಥರ ಯಾವುದಾದ್ರು ಸೊಸೈಟಿಯಲ್ಲಿ ತೊಡಸ್ಕೊಂಡು ಮಾಡಬೇಕು ಅಂತ ಹೇಳ್ತೀನಿ ಸರ್.
ಗಾನಕೋಗಿಲೆ ಅಂತಲೇ ಇಡೀ ಭಾರತದಾದ್ಯಂತ ಸಂಗೀತ ಲೋಕದಲ್ಲಿ ಮಿನುಗು ನಕ್ಷತ್ರವಾಗಿ ಮಿನುಗ್ತಾ ಇರ್ತಕ್ಕಂಥ ಕೆ ಎಸ್ ಚಿತ್ರಮ್ಮನವರ ಹುಟ್ಟುಹಬ್ಬ ಇಂಥ ಒಂದು ಸಾಮಾಜಿಕ ಕೆಲಸದ ಮೂಲಕ ನಡೀತಾ ಇದೆ ಅಂದರೆ ಭಾಳ ಖುಷಿ ಕೊಡುವಂಥ ವಿಚಾರ. ಎಲ್ಲ ಅಭಿಮಾನಿಗಳು ಇರ್ತಾರೆ. ಅಭಿಮಾನಿಗಳು ಹಾಲಿನ ಅಭಿಷೇಕ, ಆ ಅಭಿಷೇಕ, ಈ ಅಭಿಷೇಕ ಅಂತ ಮಾಡಿಕೊಂಡು ದುಂದು ವೆಚ್ಚ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ ಸ್ನೇಹಿತರೆ. ಅವರ ಅಭಿಮಾನ ಇತ್ತು ಅಂತ ಹೇಳಿದ್ರೆ ನಾವು ಸಾಮಾಜಿಕ ಕೆಲಸ ಮಾಡುವಂಥದ್ರ ಮೂಲಕ ಈ ಒಂದು ಅರ್ಥಪೂರ್ಣವಾಗಿ ಮಾಡಿದಾಗೆ ಅವ್ರಿಗೂ ಖುಷಿಯಾಗುತ್ತೆ. ಈ ಒಂದು ಕಾರ್ಯಕ್ರಮ ನೋಡ್ತಾ ಅಂತ ಯಾರೇ ಅಭಿಮಾನಿಗಳಾದ್ರೂ ಇಂಥ ಸಮಾಜ ಕೆಲಸ ಮಾಡುವ ಮೂಲಕ ತಮ್ಮ ಅಭಿಮಾನವನ್ನು ತೋರಿಸ್ಬೇಕು. ಯಾವುದೇ ದುಂದು ವೆಚ್ಚ ಮಾಡಿ ಏನೋ ಹಾಲಿನ ಅಭಿಷೇಕ ಮಾಡೋದು, ಅಲ್ಲೆಲ್ಲೂ ಏನೋ ಮಾಡುವಂಥದ್ದು, ಆ ಥರ ಮಾಡಿದರೆ ಏನು ಕಾರ್ಯಕ್ರಮಕ್ಕೆ ಏನೂ ಅರ್ಥ ಇರೋದಿಲ್ಲ. ನೀವು ಯಾರೇ ಅಭಿಮಾನಿ ಆದರೂ ಸರಿಯೇ ಸಮಾಜಮುಖಿ ಕೆಲಸಗಳನ್ನು ಮಾಡೋ ಮೂಲಕ ತಮ್ಮ ಒಂದು ಏನು ಸೆಲೆಬ್ರಿಟಿ ಇರ್ತಾರೆ ಅವರಿಗೆ ಒಳ್ಳೆಯ ಹೆಸರನ್ನು ತರುವಂಥ ಕೆಲಸ ಎಲ್ಲ ಅಭಿಮಾನಿಗಳು ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಮಾದರಿಯಾಗಿ ನಿಂತಿರ್ತಕ್ಕಂಥ ಮುಖೇನಹಳ್ಳಿ ರವಿರವರು ಕೆ ಎಸ್ ಚಿತ್ರಮ್ಮನವರ ವೀರಾಭಿಮಾನಿ ಅಂತ ಹೇಳ್ಬೋದು. ಅವರ ಯಾವುದೇ ಕಾರ್ಯಕ್ರಮಗಳು ಎಲ್ಲೇ ನಡೆದ್ರೂ ಹೋಗಿ ಆ ಒಂದು ಕಾರ್ಯಕ್ರಮ ನೋಡ್ಕೊಂಬರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದ ಶ್ರೀಯುತ ರವಿರವರಿಗೆ ನಮ್ಮ ಒಂದು ದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.